ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆ ಮತ್ತು ಬಾಲರಾಮ ದೇವರ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ನಡೆಯುತ್ತಿದ್ದು, ವಿಜಯಪುರ ಜಿಲ್ಲಾದಾದ್ಯಂತ ಎಲ್ಲೆಡೆ ಬಿಜೆಪಿ ಮತ್ತು ಸಂಘ ಪರಿವಾರ ಹಾಗೂ ಸಾರ್ವಜನಿಕರು ದೇಶದಾದ್ಯಂತ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ರು ಹಾಗೂ ಎಲ್ಲೆಲ್ಲೂ ಜೈ ಶ್ರೀರಾಮ್ ಘೋಷಣೆಗಳು ಮುಗಿಲು ಮುಟ್ಟಿವೆ. ಅದರಂತೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಕೂಡ ಗ್ರಾಮದ ಶ್ರೀ ಜೋಡುಗುಡಿಯ ಶ್ರೀ ಮರುಳು ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ಹಾಗೂ ತಡವಲಗ ಗ್ರಾಮದಲ್ಲಿ ಸಾವಿರಾರು ಜನರು ಕೂಡಿ ತಡವಲಗ ಗ್ರಾಮದ ಕಲಾವಿದ ಸಿದ್ದರಾಮ ಬಡಿಗೇರ್ ಎಂಬ ರಾಮಭಕ್ತ ನಿರ್ಮಾಣ ಮಾಡಿದ ಥರ್ಮಾಕೋಲ್ನಿಂದ ತಯಾರಿಸಲಾದ ಶ್ರೀರಾಮ ಮಂದಿರದ ಮೂರ್ತಿಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬಜರಂಗದಳ ವೃತ್ತ ಬಳಿ ತಂದು ಇಡಲಾಯಿತು. ನಂತರ ಶ್ರೀರಾಮ ಭಾವಚಿತ್ರಕ್ಕೆ ತಡವಲಗ ಹಿರೇಮಠದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ನಮ್ಮ N K S T V four news ವಾಹಿನಿಯೊಂದಿಗೆ ಪೂಜ್ಯರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಹಾಗೂ ದಿನ ಇಡೀ ಗ್ರಾಮದ ಶ್ರೀ ಹನುಮಾನ ದೇವಸ್ಥಾನದಲ್ಲಿ ಹಾಗೂ ಇಂಡಿ ವಿಜಯಪುರ ರಾಜ್ಯ ಹೆದ್ದಾರಿಯ ಬಳಿ ಶ್ರೀ ಮರಳು ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಹಾಗೂ ಜೋಡಗುಡಿ ಹತ್ತಿರ ಇಂಡಿ ಹಾಗೂ ವಿಜಯಪುರಕ್ಕೆ ಹೋಗುವ ಬಸ್ ಹಾಗೂ ಎಲ್ಲಾ ವಾಹನಗಳನ್ನ ತಡೆದು ಎಲ್ಲಾ ಪ್ರಯಾಣಿಕರಿಗೆ ಪ್ರಸಾದ ನೀಡಲಾಯಿತು. ಈ ಕಾರ್ಯಕ್ರಮವನ್ನ ಕಂಡು ಪ್ರಸಾದ ಸೇವಿಸಿದ ಸಾರ್ವಜನಿಕರಿಂದ ವ್ಯಾಪಕ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೂ ಸಾಯಂಕಾಲ ಏಳು ಗಂಟೆಗೆ ಗ್ರಾಮದ ಎಲ್ಲಾ ದೇವಾಲಯಗಳಲ್ಲಿ ದೀಪ ಹಚ್ಚಿ ದೀಪ ಬೆಳಗಿಸುವ ಮೂಲಕ ದೀಪಾವಳಿ ಹಬ್ಬದ ಹಾಗೆ ದೀಪ ಉತ್ಸವ ಆಚರಣೆ ಮಾಡಲಾಯಿತು. ಹಾಗೂ ಮುಂಜಾಗ್ರತಾ ಕ್ರಮವಾಗಿ ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ಸೀತಾರಾಮ್ ಲಮಾಣಿ ಅವರ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. Sachin Indi, N K S T V four news, Vijayapura.
ಇಂದು ಒಂದು ದೀಪಾವಳಿ ಹಬ್ಬದ ವಾತಾವರಣದ ಹಾಗೆ ದೇಶಾದ್ಯಂತ ಅತಿ ವಿಜೃಂಭಣೆಯಿಂದ ಹಿಂದೂಗಳು ರಾಮನ ಪ್ರತಿಷ್ಠಾಪನೆ ಏನು ಗುಡಿಯ ಒಂದು ಲೋಕಾರ್ಪಣೆ ಆಗ್ತಾ ಇದೆ. ಎಲ್ಲೆಡೆ ಒಂದು ಸಂಭ್ರಮ ಆಚರಣೆ ಆಗ್ತಾ ಇದೆ. ಅದರಂತೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ತಡವಲಗದಲ್ಲಿ ಕೂಡ ಆ ಯುವಕರು ಹಾಗೂ ಗ್ರಾಮದ ಹಿರಿಯರು ಎಲ್ಲರೂ ಕೂಡಿ ಸಂಭ್ರಮಾಚರಣೆ ಆಚ- ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ತಡವಲಗದ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತಿನ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕುರಿತು ಮಾತನಾಡೋಕೆ ಪೂಜ್ಯರು ನಮ್ ಜೊತೆ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಇವತ್ತಿನ ದಿವಸ ಬಹಳ ಸಂತೋಷ ಅನ್ನಿಸ್ತದೆ. ಯಾಕಂದ್ರೆ ಸುಮಾರು ಐದುನೂರು ವರ್ಷಗಳ ಸತತ ಹೋರಾಟ, ಹಿಂದೆ ಮತಾಂತರ ಮಾಡಿರ್ತಕ್ಕಂಥ ಆ ಒಂದು ದಬ್ಬಾಳಿಕೆಯನ್ನ ಇವತ್ತು ತೊಲಗಿ ನಿಜವಾದ ಸ್ವಾತಂತ್ರ್ಯ ನಮಗೆ ಸಿಕ್ಕಿದೆ ಏನು ಅಂತ ಅನ್ನಿಸ್ತದೆ. ಯಾಕಂದ್ರೆ ನಾವು ಸನಾತನ ಭಾರತೀಯ ಪರಂಪರೆಯ ಅನುಗುಣವಾಗಿ ಪ್ರಭು ಶ್ರೀರಾಮಚಂದ್ರನ ಒಂದು ಮಂದಿರದ ನಿರ್ಮಾಣ ಹಂತ ನಿರ್ಮಾಣ ಹಂತದಲ್ಲಿರ್ತಕ್ಕಂತಹ ದೇವಸ್ಥಾನದೊಳಗ ಆ ಮಂದಿರಕ್ಕ ಇವತ್ತು ಶ್ರೀರಾಮಚಂದ್ರನ ಒಂದು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಬಹುಶಃ ಇದು ಕೇವಲ ಆ, ಹಿಂದೂಗಳಿಗೆ ಅಷ್ಟೇ ಅಲ್ಲ, ಸನಾತನ ಸರ್ವ ಭಾರತೀಯರೆಲ್ಲರಿಗೂ ಕೂಡ ಒಂದು ಸಂತೋಷದಾಯಕವಾಗಿರುವಂತಹ ಒಂದು ವಿಚಾರ. ಇದೊಂದು ದೊಡ್ಡ ಹಬ್ಬ ಅಂತ ತಿಳ್ಕೊಂಡು ಇವತ್ತು ನಮ್ಮ ನಾಡಿನ ತುಂಬೆಲ್ಲವೂ ಕೂಡ ನಾವೆಲ್ಲ ಆಚರಣೆಯನ್ನ ಬಹಳ ಸಂಭ್ರಮಾಚರಣೆಗಳಿಂದ ಮಾಡ್ತಾ ಇರೋದು ಬಹಳ ಖುಷಿಯನ್ನು ಕೊಡ್ತದೆ, ಬಹಳ ನೆ- ಹೆಮ್ಮೆ ಅನ್ನಿಸ್ತದೆ.
ಇಡೀ ಜಗತ್ತ ಸನಾತನಮಯ ಆಗ್ತದೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ.
ಅಂದ್ರೆ ನಾವು ವರ್ಷದಲ್ಲಿ ಎರಡು ಬಾರಿ ದೀಪಾವಳಿಯನ್ನು ಆಚರಣೆ ಮಾಡ್ತೀವಿ. ಅದು ಒಂದು ಬಾರಿ ಆಚರಣೆ ಮಾಡ್ತೀವಿ, ಈ ಬಾರಿ ಎರಡು ಬಾರಿ ದೀಪಾವಳಿ ಆಚರಣೆ.
ಇನ್ನು ಇನ್ನು ಮುಂದೆ ಪ್ರತಿ ವರ್ಷ ಈ ಆಚರಣೆ ಎರಡು ಸಲ, ಒಂದು ದೀಪಾವಳಿ, ಒಂದು ಶ್ರೀರಾಮನ ಏನು ಇದು ಅದ, ಎರಡು ಸಲ ಆಚರಣೆ.
ಇದಿಷ್ಟು ಅವ್ರು ಹೇಳ್ತಕ್ಕಂಥದ್ದು. ವ್ಯವಸ್ಥೆ ಅನ್ನುವಂಥದ್ದು ಇದು ಬ ತುಂಬಾ ಸಂಗತಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಕ್ಕಂಥದ್ದು. Sachin, N K S T four, Vijayapura.